ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆಲ್ಲ. ಹೆಂಗಿದ್ದೀರಿ? ಎಲ್ಲ ಆರಾಮದಿರಿ? ನಾವು ಆರಾಮದಿರಿ ನೋಡಿ. ನಾವಿವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿ ಆಲೂರು ಎತ್ತಿನ ಪೇಟೆಗೆ ಬಂದಿವಿ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ಗಂಟೆವರೆಗೆ ಇರ್ತೈತೆ ನೋಡಿ. ಇವತ್ತಂತೂ ಪೇಟೆ ಭರ್ಜರಿಯಾಗಿತ್ತು. ಆದರೆ ಎತ್ತಿನ ರೇಟ್ ಸ್ವಲ್ಪ ಡೌನ್ ಆಗಿದೆ ಅಂತ ಅನಿಸ್ತಾ ಇತ್ತು. ನಿಮಗೆ ಏನು ಅನಿಸ್ತು ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಯಾವ ಎತ್ತುಗಳು ಏನು ರೇಟಲ್ಲಿ ಇತ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡೋದು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಕೊಡೋದ್ರಿ ಇದು? ಕೊಡೋದಾ? ಯಾವ ಜಾತಿ ಇದು? ಜಾತಿ ಜಾತಿ ಯಾವ್ದು ಇದು? ಮಲ್ನಾಡ್ ಗಿಡ್ಡ ಹೋರಿ. ಏನು ವ್ಯಾಪಾರ ಇದಕ್ಕೆ? ರೇಟ್ ಏನು? ಹಾಂ, ಅರವತ್ತು ಸಾವಿರ. ಅಲ್ಲ ಕಡೆಯಲ್ಲ.
ಕಡೆಯಲ್ರಿ.
ಕೊಡೋದು ಎಷ್ಟು ಕೊಡ್ತೀರಾ?
ಐವತ್ತೈದು ಬಂದ್ರೆ ಬಿಡ್ತೇವೆ.
ಐವತ್ತೈದು. ನಿಮ್ಮ ಫೋನ್ ನಂಬರ್ ಹೇಳಿ. ಫೋನ್ ನಂಬರ್ ಹೇಳಿ.
Seven zero one nine four seven six nine seven zero.
Seven zero one nine four seven six nine seven zero. ನಿಮ್ಮ ಹೆಸರು?
Irshad.
K D M. ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ಏನು ಹೇಳ್ತೀರಿ ವ್ಯಾಪಾರ ಅಂದರೆ?
ಒಂದು ಎಂಬತ್ತೈದು.
ಒಂದು ಎಂಬತ್ತೈದು. ಕಡೆಯಲ್ಲಿದ್ದಾವಂತೆ.
ಕಡೆ ಅಲ್ಲ.
ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ.
ಹಾಂ, ಗ್ಯಾರಂಟಿ ಅದು.
ಕೊಡೋದ್ರಿ ಲಾಸ್ಟು?
ಒಂದು ಮೂವತ್ತೈದು ಬಂದ್ರೆ ಕೊಡ್ತೇವೆ ರೀ.
ಒಂದು ಮೂವತ್ತೈದು ಬಂದರೆ ಕೊಡ್ತಾರಂತ ನೋಡಿ. ಚೆನ್ನಾಗಿದಾವೆ. ಇಲ್ಲ ಹಾಂ. ಇವಕ್ಕೇನು ಹೇಳ್ತೀರಿ ವ್ಯಾಪಾರ?
ಈಗ ಒಂದು ಮೂವತ್ತು ಹೇಳ್ತಾರೆ.
ಒಂದು ಮೂವತ್ತು. ಇವು ಅಲ್ರಿ?
ಕಡೆ ಅಲ್ಲ.
ಇವು ಕಡೆಯಲ್ಲ. ಇರ್ರಿ ಇರ್ರಿ ಇರ್ರಿ. ಇವು ಕಡೆಯಲ್ಲಿದ್ದಾವಂತೆ. ಬಿಡೋದ್ರಿ ಇವು?
ಒಂದು ಹತ್ತು ಬಂದ್ರೆ ಕೊಡಿ.
ಒಂದು ಹತ್ತು ಬಂತ ಬಿಡ್ತಾರಂತೆ ನೋಡಿ. ಹೂಡಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ.
ಹಾಂ, ಉಡೋಕ್ಕೆಲ್ಲ ಗ್ಯಾರಂಟಿ ಅಂತ.
ಓಕೆ. ಇವು ಹೊಲಾಗ ಏನದಾವ ರೀ?
ಇವು ಕಡೆ ಅಲ್ಲ.
ಇವು ಕಡೆಯಲ್ಲ. ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು.
ಇವು ಒಂದು ಮೂವತ್ತು. ಕೊಡೋದ್ರಿ?
ಒಂದು ಹತ್ತು ಬಂದ್ರೆ ಕೊಡಿ.
ಒಂದು ಹತ್ತು ಬಂದ ಕೊಡ್ತಾರಂತ ನೋಡಿ ಇವು. ಇವೇ ಹಲ್ಲಾಗೇನದಾವ ಇವು?
ಇವು ಕಡೆ ಅಲ್ರಿ.
ಇವು ಕಡೆಯಲ್ಲ. ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು
ಒಂದು ನಲ್ವತ್ತು. ಕೊಡೋದ್ರಿ?
ಒಂದು ಇಪ್ಪತ್ತು ಬಂದ್ರೆ ಕೊಡಿ.
ಒಂದು ಇಪ್ಪತ್ತು ಬಂದರೆ ಕೊಡ್ತಾರೆ ನೋಡಿ. ಇವು ಕಡೆಯಲ್ಲಿ ಇದಾವಂತೆ. ಇವು ಹೊಲಾಗೇನದಾವ ರೀ?
ನಾಲ್ಕಲ್ಲ.
ನಾಲ್ಕಲ್ಲು ಆರಲ್ಲು. ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ಅರವತ್ತು.
ಒಂದು ಅರವತ್ತು. ಕೊಡೋದ್ರಿ?
ಒಂದು ಮೂವತ್ತು ಬಂದ್ರೆ ಕೊಡ್ತೀವಿ.
ಒಂದು ಮೂವತ್ತು ಬಂದರೆ ಕೊಡ್ತಾರಂತೆ. ಚೆನ್ನಾಗಿದಾವೆ. ಎಷ್ಟು ಜೋಡಿ ಅದಾವ್ರಿ ಇವತ್ತು?
ಇವತ್ತೊಂದು ಹದಿನೈದು ಜೋಡಿ ಅದಾವ.
ಹದಿನೈದು ಜೋಡಿ ಇದೆ ನೋಡಿ. ವಾರ ವಾರ ಹದಿನೈದು ಜೋಡಿ ಇರ್ತಾವೆ ರೀ.
ಹಾಂ ರೀ.
ಇವೇನು ಹೇಳ್ತೀರಾ?
ಒಂದು ಮೂವತ್ತೈದು.
ಹಲ್ಲಾಗ್ರಿ?
ಕಡೆ ಅಲ್ಲ.
ಕಡೆಯಲ್ಲ. ಕೊಡೋದ್ರಿ?
ಒಂದು ಮೂವತ್ತು ಬಂದ್ರೆ ಕೊಡಿ.
ಒಂದು ಹತ್ತು ಬಂದರೆ ಕೊಡ್ತಾರಂತೆ ನೋಡಿ.
ಇವೆಲ್ಲ ಇವರೇ ನೋಡಿ, ಹದಿನೈದು ಜೋಡಿ ಇದಾವಂತೆ. ಎಲ್ಲ ಕಡೆಯಲ್ಲಿ ಎತ್ತುಗಳು. ಒಂದು ಲಕ್ಷ ಮೂವತ್ತು ಸಾವಿರ, ಒಂದು ಲಕ್ಷ ಇಪ್ಪತ್ತು, ಒಂದು ಮೂವತ್ತೈದು ಒಳಗೆ ರೇಟ್ ಇದೆ ನೋಡಿ. ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಂತೆ.
ಹೆಚ್ಚು ಕಡೆ ಮಾಡಿಕೊಡ್ತೇವೆ.
ಮನೆ ಹತ್ರ ಬಂದರೆ ಸಿಗ್ತದೆ ನೋಡಿ. ಎಲ್ಲ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಗಾಡಿ ವ್ಯವಸ್ಥೆ ಎಲ್ಲ ಮಾಡಿ ಹೂಡಿ ಮಾಡಿ ಗ್ಯಾರಂಟಿ ಆದಮೇಲೆ ನಿಮಗೆ ಎತ್ತು ತೊಗೊಂಡು ಹೋಗಿ ತೊಗೊಂಡು ಹೋಗ್ಬೋದು. ಎಲ್ಲ ಗ್ಯಾರಂಟಿ ತೊಗೊಂಡು ಕೊಡ್ತಾರೆ. ನಿಮ್ಮ ಫೋನ್ ನಂಬರ್ ಹೇಳಿ boss.
Double nine eight zero one seven nine two six eight.
Double nine eight zero one seven nine two six eight.
ಹೌದು ರೀ, ನಮ್ಮ ಹೆಸರು ಇಸ್ಮಾಯಿಲ್ ಅಂತ.
ನಿಮ್ಮ ಹೆಸರು? ಇಸ್ಮಾಯಿಲ್ ಅಂತ ನೋಡಿರಿ. ಅಕ್ಕಿ ಅಲ್ಲೂರಲ್ಲೇ ಇರ್ತಾರೆ. ಎನಿ ಟೈಮ್ ಬ ಫೋನ್ ಮಾಡ್ಕೊಂಡು ಬರ್ಬೋದು. ಎಲ್ಲ ಯಾವಾಗಾರು ಬರ್ಬೋದು.
ಯಾವಾಗಾರು ಬರ್ಬೋದು.
ಪ್ಯಾಟಿ ದಿನ ಬಂದರೆ ಬರ್ಬೋದು, ಇಲ್ಲ ಅಂದರೆ ನಿಮಗೆ ನಡೆದಿಂದ ಬಂದರೆ ಹನ್ನೆರಡು ತಿಂಗಳು ಎತ್ತಿರ್ತೇವೆ ಇವ್ರ ಹತ್ರ.
ವರ್ಷಕ್ಕೆ ಹನ್ನೆರಡು ತಿಂಗಳನ್ನು ಎತ್ತಿರ್ತಾರೆ.
ರೇಟ್ ಏನು ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಬಂದರೆ?
ಹೆಚ್ಚು ಕಡೆ ಮಾಡ್ತಾರೆ.
ಓಕೆ. ದೂರಿಂದ ಬರೋಕೆ ಏನೋ ಬೇಕಾ ಉಳ್ಕೊಳಕ್ಕೆ ವ್ಯವಸ್ಥೆನೇ ಮಾಡಿಕೊಡ್ತಾರಂತೆ. ಉಳ್ಕೊಳೋ ವ್ಯವಸ್ಥೆ ಮಾಡ್ಕೊಂಡು ನಿಮಗೆ ಹುಡ್ಕೊಂಡು ಎಲ್ಲ ನೋಡ್ಕೊಂಡು ಹೋಗ್ಬೋದು. ಎತ್ತುಗಳನ್ನ ಚೆನ್ನಾಗಿರ್ತಾವೆ ನೋಡಿ. ಇವೆಲ್ಲ ಇರುವೆ. ಜಾಸ್ತಿ ಇದನ್ನು ಇನ್ನೂ ತೋರ್ಸೋಕ್ಕಾಗಿಲ್ಲ ಇವತ್ತು, ಇಷ್ಟು ತೋರಿಸಿದ್ದೀನಿ.
ಇಲ್ಲಿ ಹಿಂದೆ ಹೋದ ನೋಡ್ರಿ, ಹಿಂದೆ
ಇವು ಇರುವೆ ನೋಡಿ. ಇವು ಹಲ್ಲಾಗೇನದವ್ರಿ?
ಕಡೆ ಅಲ್ರಿ ಒಂದು ನಲ್ವತ್ತೈದು,
ಇವು ಕಡೆಯಲ್ಲ ಏನು ಹೇಳ್ತಾರೆ ವ್ಯಾಪಾರ ಇವಕ್ಕೆ? ಒಂದು ನಲ್ವತ್ತು ಹೇಳ್ತಾರೆ. ಕೊ ಬಿಡೋದ್ರಿ ಒಂದು ಹದಿನೈದು ಬಂದರೆ ಬಿಡ್ತಾರೆ ನೋಡಿ.
ಒಂದು ಹದಿನೈದು
ಟಾಪ್ ಆಗಿದೆ, ಚೆನ್ನಾಗಿದೆ.
ಒಂದು
ಇವು ಹಲ್ಲಾಗೇನದವ್ರಿ ಇಸ್ಮಾಯಿಲ್ ಅವ್ರೆ?
ಕಡೆ ಅಲ್ರಿ ಇದು.
ಇವು ಕಡೆಯಲ್ಲಿದ್ದಾವೆ. ಬಿಡೋದ್ರಿ ಅಯ್ಯ ಹೇಳಿ ಹೇಳ್ತೀರಿ ವ್ಯಾಪಾರ?
ಒಂದು ನಲ್ವತ್ತೈದು
ಒಂದು ನಲ್ವತ್ತು. ಬಿಡೋದ್ರಿ ಒಂದು ಇಪ್ಪತ್ತು ಬಂದರೆ ಬಿಡ್ತಾರಂತೆ ನೋಡಿ.
ಒಂದು ಇಪ್ಪತ್ತು
ನೋಡಿ ಇವೆಲ್ಲ ಇರುವೆ. ಎನಿ ಟೈಮ್ ಫೋನ್ ಮಾಡ್ಕೊಂಬರ್ಬೋದು ನೋಡಿ. ಇಲ್ಲಿವರೆಗೂ ಇದೆ ನೋಡಿ, ಹದಿನೈದು ಜೋಡಿದಾವಂತೆ.
ಇಲ್ಲ ಅಂಗಡಿ ಕುಡಿಸ್ತೇವೆ ನೋಡ್ರಿ.
ಇದೇನು ಹಬ್ಬ ಮಾಡ್ದೇನ್ರಿ? ಹಬ್ಬ ಮಾಡೋದ?
ಹ್ಞೂ ರೀ,
ಹಲ್ಲಾಗೇನತ್ರಿ ಇದು?
ಆರಲ್ಲ ಐತ್ರಿ.
ಆರಲ್ಲ. ಹಬ್ಬ ಮಾಡಿದ ಗ್ಯಾರಂಟಿ ಏನೈತ್ರಿ ವ್ಯಾಪಾರನ ಇದಕ್ಕೆ?
ಅರವತ್ತೈದು ಸಾವಿರ
ಅರವತ್ತೈದು ಆರಲ್ಲು. ಕೊಡೋದ್ರಿ
ಐವತ್ತು ಬಂದ್ರೆ ಬಿಡ್ತೇನೆ.
ಐವತ್ತು ಬಂದೇ ಬಿಡ್ತಾರ ನೋಡಿ. ಯಾವ್ದು ಇದು?
ಕೊಡುವಂತ
ಕುರ್ಗೊಂದ. ವಿಡಿಯೋ ಎಲ್ಲ ಇದೆ ಇದ್ರದ್ದು? ವಿಡಿಯೋ ವಿಡಿಯೋ ಇದೆ.
ಹಾಂ, ವಿಡಿಯೋ ಐತ್ರಿ.
ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತಾರು ಮೂವತ್ತೆರಡು ಇಪ್ಪತ್ತೈದು ನಲವತ್ತೇಳು ನಲವತ್ತೈದು.
ತೊಂಬತ್ತಾರು ಮೂವತ್ತೆರಡು ಇಪ್ಪತ್ತೈದು ನಲವತ್ತೇಳು ನಲವತ್ತೈದು. ನಿಮ್ಮ ಹೆಸರು?
ಸುಧಾಕರ್.
ಸರಿ, ಇವು ಏನೈತ್ರಿ ಅಪಾರಕ್ಕೆ?
ಹ್ಞೂ ರೀ. ಒಂದು ಮೂವತ್ತು.
ಒಂದು ಮೂವತ್ತು. ಹಲ್ಲಾಗೇನದವ್ರಿ?
ಎರಡಲ್ಲ ನಾಲ್ಕು.
ಎರಡಲ್ಲಿ ನಾಲ್ಕಲ್ಲ. ಏನೋ ಅಭ್ಯಾಸ ಆಗಿದ್ದಾರೆ ಹುಡಕ್ಕೆ?
ಹಾಂ, ಹುಡಾಕ.
ಏನು ಬಿಡ್ತೀರಿ ಲಾಸ್ಟ್ ಬಂದರೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಬಂದು ಬಿಡ್ತಾರೆ. ಎಷ್ಟು ಜೋಡಿ ಅದಾವೆ ರೀ?
ನಮ್ಮ ಮೂರು ಜೊತೆ.
ಮೂರು ಜೋಡಿ. ನಿಮ್ಮ ಫೋನ್ ನಂಬರ್ ಹೇಳಿ ಯಜಮಾನ್ರಿ.
ಐದು.
ಯಾವ ಊರು ನಿಮ್ಮದು?
ಮೂರು ಜೊತೆ ಇದು ಲಕ್ಮಾಪುರ.
ಲಕ್ಮಾಪುರ. ಅವ್ರಿಗೆ ಬಾಯ್ಪಾಟಿಲ್ಲ ಅಂತ ಫೋನ್ ನಂಬರ್, ಪರವಾಗಿಲ್ಲ ಇರಲಿ, ಚೆನ್ನಾಗಿದ್ದು. ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಪ್ಪ.
ಚಂದ್ರಪ್ಪ, ಲಕ್ಮಾಪುರ. ಯಾವ ತಾಲೂಕು ಬರುತ್ತಾರೆ?
ಹಾನಗಲ್ ಸರ್.
ಹಾನಗಲ್ ತಾಲೂಕು. ಇದು ಚೆನ್ನಾಗಿದೆ ನೋಡಿ. ಇದು ಹಲ್ಲಾಗೇನದಾವ್ರಿ ಇವು?
ಹಾಂ, ಅಲ್ಲ, ಎರಡೆರಡಲ್ಲ.
ಅಲ್ಲ, ಎರಡೆರಡಲ್ಲ. ಯಾವ ಜಾತ್ರೆ ಇದು?
ಇದು ಬೆಡ್ಸಲ್ ಬರುತ್ತೆ.
ಬೆಟ್ಸಲ್ಲ. ಇದು ಹೆಂಗ್ರಿ ಎತ್ತು ಭಾಳ ಗಟ್ಟಿನ ಇವು?
ಹಾಂ, ಗಟ್ಟಿ.
ದಣೆ ಎಲ್ಲ ಮಾಡೋದು ಜಾಸ್ತಿ ದಣೆ.
ಹೌದು.
ಹಾಂ, ಒಳ್ಳೆ ಉಳ ಕೂಡ ರೈತರು ಬೇಕಾಗಂತ ಹೋರಿ.
ಹ್ಞೂ, ರೈತ್ರಿಗೆ ಬೇಕಾದಂಥ ಹೋರಿ. ಹ್ಞೂ, ಕೂಡ ಖಾತ್ರಿ ಎರಡು ಕಡೆ ಬದಿನೂ ಬರ್ತಾವೆ.
ಹೂಡಕ್ಕೆ ಹೆಂಗದವ್ರಿ? ಎರಡು ಎರಡು ಕಡೆ ಬರ್ತೀರಿ.
ಯಾವ ಕಡೆ ಕಟ್ಟಿದ್ರೆ ಹೋಗ್ತಾವೆ ಕೆಲಸ.
ಓಕೆ, ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಇವಕ್ಕೆ ತೊಂಬತ್ತೆರಡು ಹೇಳ್ತಾನೆ.
ತೊಂಬತ್ತೆರಡು. ಕೊಡೋದ್ರಿ?
ಅದು ಎಂಬತ್ತು ಎಂಬತ್ತೆರಡು ಬಂದರೆ ಬಿಡ್ತೇನೆ.
ಎಂಬತ್ತು ಸಾವಿರ ಮೇಲೆ ಬಂದ್ರೆ ಬಿಡ್ತಾರಂತ ನೋಡಿ.
ಹಾಂ, ಇವತ್ತಿರೋದು ಒಂದೇ ಜೋಡಿ.
ಎಷ್ಟು ಜೋಡಿ ಇದೆ ಇವತ್ತು?
ನಾನು ವಾರ ಐದಾರು ಜೊತೆ ಇರ್ತಾವೆ.
ಇದು ಒಂದೇ. ವಾರ ಐದಾರು ಜೊತೆ ಇರ್ತಾವ್ರಿ.
ಹಾಂ, ಇವತ್ತು ಒಂದೇ ಜೋಡಿ.
ಹಾಂ ಹಾಂ. ಯಾವ ಪೇಟೆಗೆ ಹೋಗ್ತೀರಿ?
ಹಂಸಭಾವಿ ಅಕ್ಕಿ ಆಲೂರು ಎರಡೇ ಸಲ.
ಅಕ್ಕಿ ಅಲ್ಲ, ಎರಡೇ ಪೇಟೆಲಿ ಇರ್ತೀರ. ಮನೆ ಹತ್ರ ಬಂದ್ರೆ ಕೊಡ್ತೀರಾ?
ಮನೆ ಬದಿ ಬಂದರೆ ಸಿಗ್ತದೆ.
ಓಕೆ ನೋಡಿ, ಇವು ಎರಡಲ್ಲಿದ್ದಾವೆ ಅಂತ ಎಂಬತ್ತು ಸಾವಿರ ಬಂದರೆ ಬಿಡ್ತಾರಂತೆ. ನಿಮ್ಮ ಫೋನ್ ನಂಬರ್ ಒಂದು ಹೇಳಿ sir.
Double nine eight zero three eight five seven three eight.
Double nine eight zero three eight five seven three eight. ನಿಮ್ಮ ಹೆಸರು?
Rudresh.
Rudresh. ಒಂದೊಳ್ಳೆ ಮನೆ ಹತ್ರ ಬಂದಾಗ ಏನು ಗಾಡಿ ವ್ಯವಸ್ಥೆ ಮಾಡಿಕೊಡ್ತೀರಾ? ಬಂದರೆ ಮಾಡಿಕೊಡ್ತೀರಾ ಹೂಡಿಗೆಲ್ಲ ಆದಮೇಲೆ?
ಗಾಡಿ ವ್ಯವಸ್ಥೆ ಮಾಡಿಕೊಡ್ತೇವೆ. ಹಾಂ ಹಾಂ,
ಓಕೆ ನೋಡಿ, ಯಾರು ದೂರಿಂದ ಬಂದು ಎಲ್ಲ ಹೂಡಿ ಆದಮೇಲೆ ಗಾಡಿ ದೂರಿಂದ ಬಂದವ್ರು ಗಾಡಿ ವ್ಯವಸ್ಥೆನೇ ಮಾಡಿಕೊಡ್ತಾರೆ ನೋಡಿ.
ಅಲ್ಲಿ ಕೆಲಸಕ್ಕೂ ಕಟ್ಟಿ ಕೊಡ್ತಾನೆ. ಗಾಡಿ ವ್ಯವಸ್ಥೆನೂ ಮಾಡಿ.
ಕನಸು ಹೋಗಿ ಅಲ್ರಿ?
ಹೌದು, ಕಾಣಿಸ್ತದೆ.
ಕಡೆಯಲ್ಲಿದಾವೆ ನೋಡ್ರಿ, ಚೆನ್ನಾಗಿದಾವು. ಏನು ಹೇಳ್ತೀರಾ ಸರ್ ಇವು?
ಒಂದು ಮೂವತ್ತು ರೀ.
ಒಂದು ಮೂವತ್ತು ಕಡೆಯಲ್ಲಿದ್ದಾವೆ. ಹೂಡೋದಕ್ಕೆಲ್ಲ ಹೆಂಗಿದಾವೆ ರೀ? ಗ್ಯಾರಂಟಿ ಇದಾವ?
ಏ ಎಲ್ಲಾರ ಹೊಡ್ಕರ್ಲಿ ರೀ ಅವರು, ಬೇಸಾಯಕ್ಕೆ ಗ್ಯಾರಂಟಿ.
ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ. ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀರಾ?
ಹೌದು ಹೌದು.
ಬಿಡೋದು ಏನು ಬಂದು ಬಿಡ್ತೀರಿ?
ಒಂದು ಇಪ್ಪತ್ತು ಬಂದು ಬಿಡ್ತೀವಿ ರೀ.
ಒಂದು ಇಪ್ಪತ್ತು ಬಂದರೆ ಬಿಡ್ತಾರಂತೆ ನೋಡಿ. ಚೆನ್ನಾಗಿದಾವೆ. ಹೊಲಾಗ ಏನದಾವ ರೀ ಇವು?
ಅವು ಕಡೆ ಅಲ್ರಿ.
ಕಡೆಯಲ್ಲು.
ಹ್ಞೂ ರೀ.
ಇವಕ್ಕೇನು ಹೇಳ್ತೀರಿ ವ್ಯಾಪಾರ?
ಅದಕ್ಕೆ ಒಂದು ಇಪ್ಪತ್ತು ಹೇಳ್ತೀನಿ.
ಒಂದು ಇಪ್ಪತ್ತು. ಕೊಡೋದು ಬಂದರೆ ಒಂದು ಹತ್ತು ಬಂದರೆ ಕೊಡ್ತಾರಂತ ನೋಡಿ.
ಒಂದು ಹತ್ತು ರೀ.
ಚೆನ್ನಾಗಿದಾವೆ. ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
ಹ್ಞೂ, eight one zero five seven four three two one six.
ಫೋನ್ ನಂಬರ್ ಹೇಳಿ. Eight one zero five seven four three two one six. ನಿಮ್ಮ ಹೆಸರು?
Basha.
ಭಾಷಾ. ಯಾವೂರು?
ಅಕ್ಕಿ ಅಲ್ಲ ರೀ.
ಅಕ್ಕಿ ಆಲೂರು. ಇಲ್ಲಿ ಪೇಟೆಗೆ ಆಗಲಿಲ್ಲ ಮನೆ ಹತ್ರ ಬಂದರೆ ಕೊಡ್ತೀರಾ? ಸಿಕ್ ಹಾಂ.
ಹಾಂ, ಕೊಡ್ತೀವಿ ರೀ. ಹಾಂ.
ಇವು ಹಲ್ಲಾಗೇನದಾವ ರೀ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲು. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು. ಕೊಡೋದ್ರಿ?
ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀನಿ.
ಒಂದು ಇಪ್ಪತ್ತು ಬಂದರೆ ಕೊಡ್ತಾರೆ ನೋಡಿ. ತುಂಬ ಚೆನ್ನಾಗಿದೆ. ಹುಡಕ್ಕೆಲ್ಲ ಹೆಂಗದಾವ್ರಿ? ಹುಡಕ್ಕೆಲ್ಲ ಎಲ್ಲ ಗ್ಯಾರಂಟಿ ಇದಾವ್ರಿ.
ಉಡಕ್ಕೆಲ್ಲ ಗ್ಯಾರಂಟಿ ಅದ. ಇವು ಹೌದು.
ಇವು ಹಲ್ಲಾಗ ಏನದಾವ್ರಿ?
ಈ ಕಡೆಯಲ್ಲಿ ಎಪ್ಸಾಕುಂತಾವ.
ಕಡೆಲ್ಲ ಎಬ್ಸಾಕದವು. ಏನು ಹೇಳಿ ವ್ಯಾಪಾರ ಇವಕ್ಕೆ?
ಈಗ ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಕೊಡೋದ್ರಿ?
ಒಂದು ಹದಿನೈದು ಬಂದ್ರೆ ಬಿಡ್ತೀವಿ.
ಒಂದು ಹದಿನೈದು ಬಂದರೆ ಬಿಡ್ತಾರಂತ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳಿ.
Nine double six three seven five nine three zero seven.
Nine double six three seven five nine three zero seven. ನಿಮ್ಮ ಹೆಸರು?
Afsar.
ಯಾವೂರಂದ್ರಿ?
Balur, Akki Aluru ಬಾಜು ಬಾಳೂರು.
Balur. ಅಕ್ಕಿ ಅಲ್ರ ಬಾಜು ಬಾಳೂರು ಅಂತ ನೋಡಿ. ಒಂದು ವೇಳೆ ಇಲ್ಲಿ ಬರಲಿಲ್ಲ ಅಂದ್ರೆ ನಿಮ್ಮ ಊರಿಗೆ ಬಂದರೆ ಸಿಗ್ತಾವಲ್ರಿ?
ಹಾಂ, ಸಿಗ್ತಾವೆ.
ಗಾಡಿ ವ್ಯವಸ್ಥೆ ಮಾಡಿಕೊಡ್ತೀರಾ ಅವ್ರಿಗೆ ಏನಾರು ಬಂದರೆ?
ಎಲ್ಲ ವ್ಯವಸ್ಥೆ ಮಾಡ್ಕೊಂಡು.
ನೋಡಿ, ಯಾರೋ ನೋಡಿ ಅಪ್ಸರ್ ಅಂದರೆ ಯಾರು ಬೇಕಾದ್ರೆ ಯಾರನ್ನ ಭೇಟಿ ಮಾಡ್ಬೋದು. ಒಳ್ಳೆ ವ್ಯಾಪಾರಸ್ಥರು, ಒಳ್ಳೆ ಗ್ಯಾರಂಟಿ ತಗೊಂಡು ತೊಗೊಂಬರ್ತಾರೆ. ಇವು ಅಲ್ಲಾಗೇನದಾವ ರೀ?
ಹಾಂ, ಹೊಸಬಾಯಿ.
ಹೊಸಬಾಯಿ.
ಹ್ಞೂ, ಒಂದು ಮೂವತ್ತು.
ಏನು ಹೇಳಿ ವ್ಯಾಪಾರ? ಒಂದು ಮೂವತ್ತು. ಕೊಡೋದ್ರಿ? ಒಂದು ಹದಿನೈದು. ಪರವಾಗಿಲ್ಲ. ಹೂಳಕ್ಕೆಲ್ಲ ಚೆನ್ನಾಗಿ ಎಲ್ಲ.
ಹಾಂ, ಹುಡುಗ ಚೆನ್ನಾಗೈತೆ.
ಫೋನ್ ನಂಬರ್ ಹೇಳ್ರಿ ಹೇಳಿ.
Nine double zero eight one five one six five eight.
Nine double zero eight one five one six five eight.
ಹ್ಞೂ, ಚಂದ್ರು.
ನಿಮ್ಮ ಹೆಸರು? ಮನೇಲಿ ಏನಾದ್ರು ಕೊಡವು ಮತ್ತೆ?
ಮನ್ಯಾಗ ಇನ್ನೂ ಎರಡು ಜೊತೆ ಅದಾವೆ, ದೊಡ್ಡ ಸೈಜ್.
ದೊಡ್ಡ ಸೈಜಾ? ದೊಡ್ಡ ಸೈಜ್ ಇದಾವೆ.
ಹ್ಞೂ, ಹಾಂ, ವೆರಿ ಗುಡ್.
ಹಾವೇರಿ ಬರ್ತಾವ? ಯಾವ್ರಂದ್ರಿ?
ಹರ್ನಗೇರಿ.
ಅರಣ್ಯಗೆರೆ. ನಿಮ್ಮ ಹೆಸರು ಏನಂದ್ರಿ?
ಚಂದ್ರು.
ಚಂದ್ರು ಅಂತ ನೋಡಿ. ಇನ್ನೂ ಜೊತೆ ಇದಾವಂತೆ ದೊಡ್ಡ ಸೈಜನ್ನು. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡ್ಬೋದು.
ಯಾವ್ದಾರು.
ಕಡೆಯಲ್ಲಿ ಇದಾವಂತ ನೋಡಿ. ಏನು ಹೇಳ್ತೀರಿ ಇವಕ್ಕೆ ಬಸಣ್ಣರ?
ಈಗ ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಹಲ್ಲು ಕಡೆಯಲ್ಲ.
ಕಡಲ್ ರೀ, ಗಿಡ ಗ್ಯಾರಂಟಿ ಅದಾವ ರೀ.
ಹುಡಕ್ಕೆಲ್ಲ ಹೆಂಗದಾವ್ರಿ? ಬಿಡೋದ್ರಿ?
ಲಾಸ್ಟ ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಲಾಸ್ಟ್. ಓಕೆ, ಹೌದು, ಒಂದು ಅರವತ್ತೇಳು, ಒಂದು ಇಪ್ಪತ್ತು ಬಂದರೆ ಕೊಡ್ತೀರಾ?
ವ್ಯಾಪಾರ ಹೇಳೋದು ಒಂದು ಅರವತ್ತು.
ಓಕೆ. ಎಷ್ಟು ಜೋಡಿ ತಂದಿರಿ?
ಒಂದು ಮೂರು ನಾಲ್ಕು ಜೋಡಿ ಅದಾವ ರೀ.
ಮೂರ್ನಾಲ್ಕು ಜೋಡಿ. ಇವೇನು ಹಲ್ಲಾಗದವ್ರಿ?
ಇವು ನಾಲ್ಕಲ್ಲ ಅರಲ್ಲ ರೀ.
ನಾಲ್ಕಲ್ಲ ಆರಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಐವತ್ತು ಹೇಳ್ತೇವೆ.
ಒಂದು ಐವತ್ತು. ಕೊಡೋದ್ರಿ?
ಒಂದು ಹತ್ತು ಬಂದ್ರೆ ಕೊಡೋದು.
ಒಂದು ಹತ್ತು ಬಂದರೆ ಕೊಡ್ತೀರಾ? ಇವು ಹಲ್ಲಾಗೇನದವ್ರಿ?
ಅವು ಅರಲ್ಲ ಅದಾವ ರೀ.
ಆರಲ್ಲು. ಈಗ ಹೇಳಿದ್ರೆ ವ್ಯಾಪಾರ?
ಒಂದು ಮೂವತ್ತು ರೀ.
ಕೊಡೋದ್ರಿ?
ಒಂದು ಹತ್ತು ಬಂದ್ರೆ ಕೊಡೋದು.
ಒಂದು ಹತ್ತು ಬಂದರೆ ಕೊಡ್ತಾರಂತ. ಹ್ಞೂ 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 ಹ್ಞೂ.
ನಿಮ್ಮ ಫೋನ್ ನಂಬರ್ ಹೇಳಿ ಬಸಣ್ಣವ್ರು.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ಮೂರು ಅರವತ್ತೆರಡು ಹದಿನೆಂಟು.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ತ್ಮೂರು ಅರವತ್ತೆರಡು ಹದಿನೆಂಟು. ನಿಮ್ಮ ಹೆಸರು ಬಸ್ಸ?
ಬಸವರಾಜ್ ಹೆನ್ಸಿನ.
ಯಾವೂರಂದ್ರೆ?
ಇಟಿಗಿನ ಕೊಪ್ಪ.
ಇಟ್ಟಿಗಿನ ಕೊಪ್ಪ. ಒಂದು ವೇಳೆ ಯಾರು ಪ್ಯಾಟಿ ದಿನ ಬರೋಕ್ಕಾಗಲ್ಲ ಅಂದರೆ ಮನೆ ಹತ್ರ ಬಂದು ಸಿಗ್ತಾವಲ್ಲ ರೀ?
ಹೌದು, ಸಿಗ್ತಾವ್ರಿ.
ಗಾಡಿ ಗಿಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀರಾ ಬಂದವ್ರಿಗೆ?
ಎಲ್ಲ ಹೂಡ್ ತೋರಿಸ್ಕೊಡ್ತೇವೆ. ಗಾಡಿ ವ್ಯವಸ್ಥೆ ಮಾಡಿ ಎಲ್ಲಿ ಇರ್ತಾವ ಅಲ್ಲಿಗೆ.
ಹಾಂ, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡ್ಕೊಡ್ತೀರಾ? ಓಕೆ. ಇದು ನೋಡಿ ಬಸಣ್ಣವ್ರು ಅಂತ ಇವ್ನ ಭೇಟಿ ಮಾಡ್ಬೋದು ಬಂದ್ಬಿಟ್ಟು. ಒಳ್ಳೆ ವ್ಯಾಪಾರಸ್ಥರು, ಎಲ್ಲ ಖಾತ್ರಿ ಎತ್ತುಗಳನ್ನ ತೊಗೊಂಬಂದು ಕೊಡ್ತಾರೆ ನೋಡಿ.
ಕಲ್ಲದ.
ನಾಲ್ಕಲ್ಲ ಅದಾವನ್ರಿ? ಏನೋ ಹುಡಾಕ ಅಭ್ಯಾಸ ಆಗಿದಾವ್ರಿ?
ಏ ಬೇಸಾಯಕ್ಕೆ ಹೋಗೋ.
ಹೋಗ್ತಾವ? ಏನು ಹೇಳಿ ವ್ಯಾಪಾರ?
ಎಪ್ಪತ್ತೈದು ಸಾವಿರ ಹೇಳಿ.
ಎಪ್ಪತ್ತೈದು ಸಾವಿರ. ಕೊಡೋದ್ರಿ?
ಅರವತ್ತೆಂಟರ ಮಟ ಬಂದ.
ಅರವತ್ತೆಂಟರ ಮಟ್ಟ ಬಂದರೆ ಕೊಡ್ತಾರಂತೆ ನೋಡಿ. ಯಾರು ಕಡಿಮೆ ಬಜೆಟಿನ ಎತ್ತುಗಳು ನೋಡ್ಬೇಕಂದ್ರೆ ನೋಡ್ಬೋದು, ಇವ್ರ ಹತ್ರ ಎನಿ ಟೈಮ್ ಸಿಗ್ತಾವೆ. ಈ ಎತ್ತುಗಳು ಮನೆ ಹತ್ರನೇ ಸಿಗ್ತಾವನ್ರಿ?
ಹಾಂ, ಮನ್ಯಾಗ ಸಿಗ್
ಹಾಂ, ಒಂದು ಲಕ್ಷ ಒಳಗಡೆ ಎತ್ತುಗಳು ಸಿಗ್ತಾವೆ ನಿಮ್ಮ ಹತ್ರ.
ಹಾಂ, ಸಿಗ್ತಾವೆ ಸಿಗ್ತಾವೆ.
ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನು ಅರವತ್ತ್ಮೂರು ಅರವತ್ತೊಂದು ಡಬಲ್ ಜೀರೋ ನಲ್ವತ್ತೇಳು ಜೀರೋ ಒಂಬತ್ತು ಜೀರೋ ಒಂಬತ್ತು.
ಅರವತ್ತ್ಮೂರು ಅರವತ್ತೊಂದು ಡಬಲ್ ಜೀರೋ ನಲ್ವತ್ತೇಳು ಜೀರೋ ಒಂಬತ್ತು. ನಿಮ್ಮ ಹೆಸರು?
ಶಂಕರ್.
ಯಾವೂರು?
ಬಾಳೆಂಬೀಡು.
ಓಕೆ. ಒಂದು ಲಕ್ಷ ಒಳಗಡೆ ಎತ್ತುಗಳು ಬೇಕಂದ್ರೆ ಸಿಗ್ತಾವೆ ನೋಡ್ರಿ. ಹ್ಞೂ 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 ರೀ. ಹಾಂ, ಹೌದಾ ರೀ? ಯಾವ್ರಣ್ಣ? ಯಜಮಾನ್ ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ಮೂವತ್ತೈದು ಹೇಳ್ತಾವ್ರಿ.
ಒಂದು ಮೂವತ್ತೈದು. ಕಡೆ ಎಲ್ಲ ಇದಾವ?
ಹಾಂ, ಕಡೆಯಲ್ಲಿ.
ರೈತರ ನೀವು?
ಹಾಂ, ರೈಟ್.
ಕೊಡೋಕ್ಕೆಲ್ಲ ಗ್ಯಾರಂಟಿ ಇದಾವ್ರಿ?
ಹಾಂ, ಗ್ಯಾರಂಟಿ ಅದ. ಹೇ,
ಏನು ಬಂದರೆ ಬಿಡ್ತೀರ ಯಜಮಾನ್ ಇವು ಲಾಸ್ಟು?
ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತಾವೆ.
ಒಂದು ಇಪ್ಪತ್ತೈದು ಬಂದರೆ ಬಿಡ್ತಾರಂತೆ. ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳಿ.
ಡಬಲ್ ಒಂಬತ್ತು ಹದಿನಾರು ಜೀರೋ ಎರಡು ಡಬಲ್ ಒಂಬತ್ತು ನಲ್ವತ್ತೆಂಟು ನಲ್ವತ್ತೆಂಟು.
ಡಬಲ್ ಒಂಬತ್ತು ಹದಿನಾರು ಜೀರೋ ಎರಡು ಡಬಲ್ ಒಂಬತ್ತು ನಲ್ವತ್ತೆರಡು ಲಾಸ್ಟು ನಲ್ವತ್ತೆಂಟು. ಯಾವೂರು?
ಕುರುಬೋಂಡ್.
ನಿಮ್ಮ ಹೆಸರು?
ಕಲ್ಲನಗೌಡ.
ರಾಮನಗೌಡ.
ಕಲ್ಲನಗೌಡ.
ಕಲ್ಲನಗೌಡ. ಓಕೆ, ಚೆನ್ನಾಗಿದೆ ನೋಡಿ. ಎಲ್ಲದಕ್ಕೂ ಗ್ಯಾರಂಟಿ ಇದಾವಂತೆ. ಯಾರು ಬೇಕಾದ್ರೆ ಈ ನಂಬರ್ ಕಾಲ್ ಮಾಡ್ಬೋದು. ಇವು ಕಡಲಿದಾವಂತೆ. ಇದು ಫಸ್ಟ್ ಕ್ಲಾಸ್ ಹಬ್ಬ ಮಾಡುತ್ತದೆ ನೋಡ್ರಿ ಇದು. ರೈತರ ಮನೆ ಎತ್ತುಗಳು ಹೂಡಕ್ಕೆಲ್ಲ ಗ್ಯಾರಂಟಿ ಇದಾವಂತೆ. ಇದು ಹಬ್ಬ ಮಾಡುತ್ತಂತೆ, ಇದು ಮೊದಲೇ ಇರೋದು.
ಇದು ಹಬ್ಬ ಚೆನ್ನಾಗಿ ಮಾಡ್ತೈತ್ರಿ?
ಹಬ್ಬ ಚೆನ್ನಾಗೈತಣ್ಣ.
ಹಾಂ ಹಾಂ.
ಹಬ್ಬದ ವಿಡಿಯೋ ಬೇಕಾದ್ರೆ ಹಾಕ್ತೇವೆ.
ವಿಡಿಯೋ ವಿಡಿಯೋ ಎಲ್ಲ ಇದೆ ನೋಡಿ, ಯಾರು ಬೇಕಾದರೆ ವಿಡಿಯೋ ಬೇಕಾದ್ರೆ ಹಾಕ್ತಾರಂತೆ.
ಅದಾವಣ ವಿಡಿಯೋನ ಅದಾವ. ಹಾಂ,
ಏನೈತೆ ವ್ಯಾಪಾರ ಇವಕ್ಕೆ ಹಂಗಾದ್ರೆ?
ನಾ ಒಂದೂವರೆ ಲಕ್ಷನ ಹೇಳ್ದವ.
ಒಂದೂವರೆ ಲಕ್ಷ ಹೇಳ್ತೀರಾ, ಕಡೆಯಲ್ಲಿದ್ದಾವೆ.
ಹಾಂ, ಆ ಕಡೆಯಲ್ಲಿ ಅದಾವ.
ಬಿಡೋದು ಲಾಸ್ಟು ಒಂದು ಇಪ್ಪತ್ತು ಬಂದೇ ಬಿಡ್ತಾರಂತ ನೋಡಿ.
ಒಂದು ಇಪ್ಪತ್ತಣ. ಹ್ಞೂ Eight one nine seven three seven eight zero one three.
ನಿಮ್ಮ ಫೋನ್ ನಂಬರ್ ಹೇಳಿ. Eight one nine seven three seven eight zero one three. ನಿಮ್ಮ ಹೆಸರು?
Madhu Hirekansi.
ಹಿರೇಕೌನ್ಸಿ. ಯಾವ ಊರಾಗ ಹಬ್ಬ ಮಾಡಿದ್ರಿ?
ಗೋಡಂಬಿ ಹಬ್ಬ ಮಾಡೈತಣ.
ಹೌದಾ,
ಆಮೇಲೆ ನೆಕ್ಸ್ಟ್ ಇದ್ರಾಗ ಮಾಡೈತಿ ಅವರದು ಗುತ್ಲ.
ಗೊತ್ತಿಲ್ಲ. ಚೆನ್ನಾಗಿ ಮಾಡಿದ್ದು ಹಂಗಾರೆ ಫಸ್ಟ್ ಬಂದೆವು.
ಗುತ್ಲ ಇದಾಗೈತೆ, ಇದು ಕೊಟ್ಟಲ್ಲಣ್ಣ ಇನ್ನು ಬ ಸೆಕೆಂಡ್ ಆತಲ್ಲೇ.
ಹಾಂ ಹಾಂ,
ಕೊಡಂಬ್ಯಾಗ ಇದು ಕೊಟ್ಟಣ, ಕಾಟ್ ಕೊಟ್ರು ಬಂಪರ್ ಒಳಗೆ.
ಹೌದಾ, ಚೆನ್ನಾಗಿ ಮಾಡ್ತಾ ಹಂಗಾರೆ.
ಎರಡನೇ ಒಳಗೆ ಬಂಪರ್ ಕಾಟ್ ಕೊಟ್ರು.
ಹೌದ್ರಿ?
ಹ್ಞೂ.
ಹಾಂ ಹಾಂ ಹಾಂ. ನೋಡಿ, ಯಾರು ಬೇಕಾದರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು. ವಿಡಿಯೋ ಬೇಕಾದ್ರೆ ಹಾಕ್ತಾರಂತೆ. ಚೆನ್ನಾಗಿದೆ. ಇವು ಹಲ್ಲಾಗೇನದಾವ ರೀ? ಆರಲ್ಲಿ ಕಡೆಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಕೊಡೋಕ್ಕೆಲ್ಲ ಹೆಂಗದಾವ ರೀ?
ಚೆನ್ನಾಗಿ.
ಏನು ಕೊಡ್ತೀರಿ ಇವು ಲಾಸ್ಟ್?
ಒಂದು
ಒಂದು ಹತ್ತು. ಒಂದೇ ಜೋಡಿ ತಂದಿದ್ದೀರಾ?
ಹಾಂ, ಒಂದೇ ಜೋಡಿ.
ನಿಮ್ಮ ಫೋನ್ ನಂಬರ್ ಹೇಳಿ, ಮನೆ ಹತ್ರನೇ ಸಿಗ್ತಾವೆ ಮತ್ತೆ.
ಹಾಂ, ಸಿಗ್ತದೆ.
ನಿಮ್ಮ ಫೋನ್ ನಂಬರ್ ಹೇಳಿ.
Six three
Six three
six one zero one three one six five.
six one zero one three one six five. ನಿಮ್ಮ ಹೆಸರು?
Madhu.
ಇವು ಹಲ್ಲ ಹೇಗೆ?
ಕಡೆ
ಕಡೆ ಅಲ್ಲ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ಅರವತ್ತೈದು ಹೇಳಿ.
ಒಂದು ಅರವತ್ತೈದು. ರೈತರ ವ್ಯಾಪಾರಸ್ಥರು?
ವ್ಯಾಪಾರಸ್ಥರು.
ಹುಡಕ್ಕೆಲ್ಲ ಹೆಂಗದವ್ರಿ ಇವು?
ಚೆನ್ನಾಗದವ್ರಿ.
ಏನು ಬಿಡ್ತೀರ ಲಾಸ್ಟು?
ಲಾಸ್ಟ್ ಒಂದು ಐವತ್ತು ಬಂದ್ರೆ ಬಿಡು.
ಒಂದು ಐವತ್ತು. ಇವು ಹಲ್ಲಾಗ ಏನದಾವ್ರಿ? ಹಲ್ಲು ಮಾಡಿಲ್ಲ?
ಇವು ಆರಲ್ಲ.
ಆರಲ್ಲಾಗಿದಾವ್ರಿ?
ಹ್ಞೂ.
ಓಕೆ, ಆರಲ್ಲಾಗಿದಾವ ಅಂತ ನೋಡಿ. ಇದು ಯಾವ ಜಾತಿ ಬರುತ್ತೆ ರೀ?
ಇವು ಬೆಟ್ಸಾಲ್ ಬರ್ತೈತಿ.
ಬೆಟ್ಸಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವು ತೊಂಬತ್ತೈದು ಹೇಳಿ.
ತೊಂಬತ್ತೈದು. ಕೊಡೋದ್ರಿ?
ತೊಂಬತ್ತು ಬಂದು ಬಿಡ್ತಾನೆ.
ತೊಂಬತ್ತು. ಚೆನ್ನಾಗಿದೆ. ಇದೊಂದು ಜೋಡಿ, ಅದೊಂದು ಜೋಡಿ ಅವ್ರದ್ದೇ. ನಿಮ್ಮ ಫೋನ್ ನಂಬರ್ ಹೇಳೋಣ.
Nine seven three one five four seven eight four six.
Nine seven three one five four seven eight four six. ನಿಮ್ಮ ಹೆಸರು?
Santosh ಅಂಗಡಿ, ದುರ್ಗಾವತಿ.
ಯಾವ ರೀ? ಹಾಂ, ದುಗ್ಗಾವತಿ.
ದುರ್ಗಾವತಿ. ಹ್ಞೂ.
ಅಲ್ಲಿ ಹರಿಹರ ಹತ್ರನಾ? ನೋಡಿ, ಇದು ಹಿಂದ್ಗಡೆ ಈ ಥರ ಇದೆ. ಎರಡು ಜೋಡಿ ಇರುವೆ. ಯಾರು ಬೇಕಾದ್ರೆ ಆ ನಂಬರ್ ಕಾಲ್ ಮಾಡ್ಬೋದು, ಒಂದು ವೇಳೆ ಇಲ್ಲಿ ವ್ಯಾಪಾರ ಆಗಲಿಲ್ಲ ಅಂದ್ರೆ. ಸರಿ ಏನ್ರಿ ಯಜಮಾನ್ರಿ?
ನಮಸ್ಕಾರ.
ಮೊನ್ನೆ ಯಾರು ಬರ್ಲಿಲ್ಲ ನೀವು?
ಹೋದಾರ ಬಂದಿಲ್ಲ ರೀ?
ಹಾಂ, ಹೋದಾರ ಎಲ್ಲಿ ಬೈ ಇದ್ರಿ?
ಚಲೋ ಇಲ್ಲ, ಬಂದಿಲ್ಲ.
ಹಾಂ, ಮತ್ತೆ ರೀ ಇವನ್ ನೋಡಿ.
ಇವಕ್ಕೆ ಇವಕ್ಕೆ ಏನು ಹೇಳ್ತೀರಾ ಯಜಮಾನ್ರಿ ವ್ಯಾಪಾರ?
ಇವು ಒಂದು ಅರವತ್ತು ಹೇಳ್ತಾವ್ರಿ.
ಒಂದು ಅರವತ್ತು. ಹಲ್ಲಾಗೇನದಾವ್ರಿ ಇವು?
ಹಲ್ಲ ಆರಲ್ಲು ಕಡೆಯಲ್ಲ ಅದಾವ್ರಿ.
ಆರಲ್ಲ ಕಡೆ ಎಲ್ಲ ಅದಾವಂತೆ. ಒಂದು ಅರವತ್ತು ಲಾಸ್ಟ್ ಕೊಡೋದ್ರಿ?
ಏ ಒಂದು ಒಂದು ಮೂವತ್ತೈದು ಆರು ಕೊಡ್ತಾವ್ರಿ.
ಒಂದು ಮೂವತ್ತೈದು ಆದ್ರೆ ಕೊಡ್ತಾರೆ.
ಹಾಂ, ಯಾವ್ದಕ್ಕಾರ ಹೊಡ್ಕೊಂಡ್ ಬರ್ಲಿ ಬಿಡ್ರಿ, ಗ್ಯಾರಂಟಿ ಅದಾವ ರೀ.
ಹುಡಾಕೆಲ್ಲ ಹೆಂಗದವ್ರಿ? ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ ರೀ?
ಹಾಂ, ಕೆಲ್ಸಕ್ಕೆಲ್ಲ ಗ್ಯಾರಂಟಿ ಅದಾವ.
ಓಕೆ. ಹಾಂ, ಇವು ಹಲ್ಲಾಗೇನದಾವ ರೀ?
ಅವು ಆರಲ್ಲ ಕಡೆಯಲ್ಲ ಅದಾವ್ರಿ.
ಇವು ಆರಲ್ಲ ಕಡೆ ಎಲ್ಲ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಅವು ಒಂದು ಎಂಬತ್ತು ಹೇಳ್ತೀರಿ.
ಒಂದು ಎಂಬತ್ತು. ಇವು ಕೊಡೋದ್ರಿ?
ಅವು ಏನು ಒಂದು ಮೂವತ್ತೈದು ಮ್ಯಾಲ ಆರ್ಡರ್ ಕೊಡ್ತೇವೆ.
ಒಂದು ಮೂವತ್ತು ಇವು. ಓಕೆ
ಬಂದ ನೋಡಪ್ಪ ಅಂತ ಮಾಲಿ ಏನು ನಾನು
ಯಜಮಾನ್ರಿ, ಇವು ಹಲ್ಲಾಗೇನದಾವ ರೀ?
ಏ ನಾಲ್ಕಲ್ಲ ಎರಡಲ್ಲ ರೀ.
ನಾಲ್ಕಲ್ಲ ಎರಡು. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಅವಕ್ಕೆ ಒಂದು ನಲ್ವತ್ತು ಹೇಳ್ತೇವೆ.
ಒಂದು ನಲ್ವತ್ತು. ಇವು ಕೊಡೋದ್ರಿ?
ಏ ಹೆಚ್ಚು ಕಮ್ಮಿ ಕೊಡ್ತಾರೆ ಒಂದು ಇಪ್ಪತ್ತು.
ಒಂದು ಇಪ್ಪತ್ತಂದ್ರೆ ಹೆಚ್ಚು ಕಡಿಮೆ ಕೊಡ್ತೀರಾ? ಓಕೆ. ಎಷ್ಟು ಜೋಡಿ
ಒಟ್ಟು ಎಷ್ಟು ಸೈಜ್ ಅದ ಇವತ್ತು, ಭಾರಿ ಸೈಜ್ ಅದ. ಹಾಂ,
ಎಷ್ಟು ಎಷ್ಟು ಜೋಡಿ ತಂದಿದ್ದೀರಾ ಯಜಮಾನ್ರೆ?
ನಮ್ಮ ಒಂದು ಹದಿನೈದು ಜೊತೆ ಅದಾವ ರೀ.
ಹದಿನೈದು ಜೋಡಿ ತಂದಿದ್ದೀರಾ.
ಹದಿನೈದು ಜೋಡಿ ಅದಾವ.
ಯಾವ್ರು ನಿಮ್ಮದು?
ಬಾಳೆಂಬಿಡ ರೀ, ಹಾನಗಲ್ ತಾಲೂಕು.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ಜೀರೋ ಎರಡು ಎಂಬತ್ತೊಂದು ತೊಂಬತ್ತೊಂದು ಐವತ್ತಾರು.
ಡಬಲ್ ಒಂಬತ್ತು ಜೀರೋ ಎರಡು ಎಂಬತ್ತೊಂದು ತೊಂಬತ್ತೊಂದು ಐವತ್ತಾರು. ನಿಮ್ಮ ಹೆಸರು?
ಸುರೇಶ್ ಅಂತೇಳಿ ಬಾಳೆ.
ಓಕೆ. ಇಲ್ಲಿ ಪೇಟೆಗೆ ಆಗಲಿ ಅಂದ್ರೆ ಮನೆ ಹತ್ರ ಬಂದರೆ ಸಿಗ್ತೀರಾ?
ಹಾಂ, ಸಿಗ್ತಾವೆ ರೀ, ಮನೆ ಹತ್ರ ಸಿಗ್ತೇವೆ.
ಹಾಂ, ಕೊಡ್ತೀರಾ?
ಹಾಂ, ಕೊಡ್ತೇವೆ.
ರೇಟ್ ಏನು ಸ್ವಲ್ಪ ಪರಿಚಯ ಮಾಡಿ ಕೊಡ್ತೀರಾ ಮನೆ ಹತ್ರ ಬಂದರೆ?
ಹಾಂ, ಮಾಡಿಕೊಡ್ತೇವೆ ರೀ.
ಹ್ಞೂ. ಹದಿನೈದು ಜೋಡಿ ಇದಾವಂತೆ ನೋಡಿ, ಮನೆ ಹತ್ರ ಬಂದ್ರೂ ಕೊಡ್ತಾರಂತೆ ಹೆಚ್ಚು ಕಡಿಮೆ ಮಾಡಿ. ನಿಮ್ದು ಯಾವ್ರಿ? ಎತ್ತೋಗಕ್ಕೆ ಬಂದಿದ್ರಾ? ವ್ಯಾಪಾರ ಮಾಡ್ತೀರಿ. ಹ್ಞೂ ಹ್ಞೂ ಹ್ಞೂ.